ಸ್ನೇಹಿತರೆ ನಮಸ್ಕಾರ. ಸೊ ನೀವೇನಾದರೂ ಒಂದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಒಳಗಡೆ ಒಂದು photo frame gift ಏನಾದ್ರು ನೋಡ್ತಾ ಇದ್ರೆ, ಸೊ ನಿಮಗೆ ಡಿಫ್ರೆಂಟ್ ಆಗಿರೋ ಒಂದು photo frame ತೋರಿಸ್ತೀನಿ. ಸೊ ನೋಡಿ, ಇದು ಬಂದು ನೀವು ನಾರ್ಮಲ್ ಆಗಿ ಗ್ಲಾಸಿ ಫಿನಿಶಿಂಗ್ ಮತ್ತೆ ಮ್ಯಾಟ್ ಫಿನಿಶಿಂಗ್ ನೋಡಿರ್ತೀರಾ. ಇದು ಸ್ಪಾರ್ಕಲ್, ಅದರಲ್ಲೂ ಕೂಡ ಲೆನಿನ್ ಸ್ಪಾರ್ಕಲ್ ಅಂತ ಹೇಳ್ಬಿಟ್ಟು ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಯಾರಿಗೆ ಆಗಿರ್ಬೋದು, ಒಂದು ವೆಡ್ಡಿಂಗ್ ಆಗಿರ್ಬೋದು ಅಥವಾ ಆನಿವರ್ಸರಿ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರಿಗೆ ಒಂದು gift ಕೊಡಬೇಕು ಅಂದ್ರೂ ಕೊಡ್ತೀರಾ ಅಂದ್ರೂ ಕೂಡ ತುಂಬಾ ಖುಷಿ ಪಡ್ತಾರೆ. ಸೊ ಇದು ಬಂದು ಲೆನಿನ್ ಸ್ಪಾರ್ಕಲ್ ಅಂತ ಹೇಳ್ಬಿಟ್ಟು ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ. ಡಿಫ್ರೆಂಟ್ ಟೈಪ್ ಆಫ್ frame ಕೂಡ ಸಿಗುತ್ತೆ. ಸೊ ಚಾಯ್ಸ್ ನಿಮಗೆ ಒಂದು ಐದರಿಂದ ಹತ್ತು ಥರ frame ಕಳಿಸ್ತೀವಿ. ಸೊ ಅದರಲ್ಲಿ ನೀವು ಯಾವ್ದು ಚಾಯ್ಸ್ ಮಾಡ್ತೀರಾ, ಸೊ ಅದರಲ್ಲಿ ನಿಮಗೆ frame ಸಿಗುತ್ತೆ. ಸೊ ಇದು ಬಂದು ಸೈಜ್ ಬಂದು ಟ್ವೆಲ್ ಬೈ ಏಯ್ಟೀನ್ ಇಂಚಸ್ ಅಲ್ಲಿ. ಸೊ ನಿಮಗೆ ಇದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಇದೆ, ನಿಮಗೆ ಆಫರ್ ಆಗಿ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಸಿಗುತ್ತೆ. ಸೊ ಬೆಂಗಳೂರು ಎಲ್ಲೇ ಇದ್ರೂ ಕೂಡ ನಿಮಗೆ ಫ್ರೀ ಡೆಲಿವರಿ ಕೂಡ ಇರುತ್ತೆ. ಕಾಲ್ ಮಾಡಿ, ಮೆಸೇಜ್ ಮಾಡಿ. ಸೊ ವಿತಿನ್ ಒನ್ ಡೇಲಿ ನಿಮಗೆ ಡೆಲಿವರಿ ಸಿಗುತ್ತೆ. Thank you.